ಎಲ್ರನ್ನೂ ಸಸ್ಪೆಂಡ್ ಮಾಡಿ ಮನೆ ಕಳಿಸ್ಬಿಡ್ತೀನಿ.
ಸಸ್ಪೆಂಡ್ ಮಾಡಿ ಸರ್. ಅಧಿಕಾರ ಇಲ್ಲದೆ ಪೊಲೀಸ್ ಕೆಲಸ ಮಾಡೋದಕ್ಕಿಂತ ಸಸ್ಪೆಂಡ್ ಆಗಿ ಮನೇಲಿರೋದು ಒಳ್ಳೇದು ಸರ್. ಒಬ್ಬ ಪೊಲೀಸ್ ಅಂದ್ರೆ ಸಿಎಂ ಅನ್ನೋ ಕಾಮನ್ ಮ್ಯಾನ್ ಇಂದ ಹಿಡಿದು ಸಿಎಂ ಅನ್ನೋ ಚೀಫ್ ಮಿನಿಸ್ಟರ್ವರೆಗೂ ಎಲ್ರಿಗೂ ಬೇಕು. ನಾಮಿನೇಷನ್ಗೆ ಬೇಕು, ಎಲೆಕ್ಷನ್ಗೆ ಬೇಕು, ಮತ ಎಣಿಕೆಗೆ ಬೇಕು, ಪ್ರಮಾಣ ವಚನಕ್ಕೆ ಬೇಕು. ಮಂತ್ರಿ ಆದ್ರೆ ಹಿಂದೆನೂ ಬೇಕು, ಮುಂದೆನೂ ಬೇಕು. ಒಡವೆ ಅಂಗಡಿಗೆ ರಕ್ಷಣೆ ಕೊಡಕ್ಕೂ ಬೇಕು, ಒಡವೆ ಹಾಕೋ ಮಹಿಳೆಗೆ ರಕ್ಷಣೆ ಕೊಡಕ್ಕೂ ಬೇಕು, ಪ್ರತಿಮೆ ಅನಾವರಣಕ್ಕೂ ಬೇಕು, ಪ್ರತಿಮೆ ಕಾಯೋಕ್ಕೂ ಬೇಕು, ನಾರ್ಮಲ್ ಆಗಿ ಓಡಾಡಕ್ಕೂ ಬೇಕು, ಆಕ್ಸಿಡೆಂಟ್ ಆದ್ರೂ ಬೇಕು, ಪಾರ್ಕ್ ಕಾಯಕ್ಕೂ ಬೇಕು, ಪಾರ್ಕಿಂಗ್ ಕಾಯೋಕ್ಕೂ ಬೇಕು, ಬೆಲೆಗಳ ಹೈಕಾದ್ರೂ ಬೇಕು, ಅದ್ರ ವಿರುದ್ಧ ಸ್ಟ್ರೈಕ್ ಆದ್ರೂ ಬೇಕು, ಮೀಟಿಂಗೂ ಬೇಕು, ಫಿಲ್ಮ್ ಶೂಟಿಂಗೂ ಬೇಕು, ಮಂದಿರ ಮಸೀದಿ ಚರ್ಚ್ಗೂ ಬೇಕು. ಪೊಲೀಸ್ ಅಂದ್ರೆ ಬೇಕು ಸರ್. ಸಮಸ್ಯೆ ಅಂತ ಬಂದ್ರೆ ಮಾತ್ರ ಪೊಲೀಸ್ ಬೇಕು ಸರ್. ಆದ್ರೆ ಪೊಲೀಸ್ಗೆ ಸಮಸ್ಯೆ ಅಂದ್ರೆ ಯಾರಿಗೂ ಬೇಡ ಸರ್. ಗಡಿಲಿ ಸೈನಿಕರಿಲ್ಲ ಅಂದ್ರೆ ಪಕ್ಕದಲ್ಲಿರೋ ಶತ್ರು ನುಗ್ತಾನೆ. ಇಲ್ಲಿ ಪೊಲೀಸ್ನವ್ರಿಲ್ಲ ಅಂದ್ರೆ ಪಕ್ಕದಲ್ಲಿರೋರೇ ಶತ್ರುಗಳಾಗಿ ನುಗ್ತಾರೆ. ಕರ್ತವ್ಯ ಅಂತ ಬಂದ್ರೆ ನಮ್ಮನ್ನ ಸಾರ್ ಅಂತ ಕರೆಯೋರ್ಗೂ ಕೆಲಸ ಮಾಡ್ತೀವಿ, ನಮ್ಮನ್ನ ಮಾಮ ಅಂತ ಕರೆಯೋರ್ಗೂ ಕೆಲಸ ಮಾಡ್ತೀವಿ ಸರ್.